ಬೆಳಗ್ಗಿನ ತಿಂಡಿಗೆ ಅಂತ ಪನ್ನೀರ್ ಫ್ರೈಡ್ ರೈಸ್ ಮಾಡ್ತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ಇಲ್ಲಿ ಬಾಣಲೆ ಕಾಯೋದಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ, ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೇನೆ. ಅದು ಕಾದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಹೊತ್ತು ಹುರಿತಾ ಇದ್ದೇನೆ. ಅದಕ್ಕೀಗ ಜಜ್ಜಿರುವಂತಹ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಆಮೇಲೆ ಸಣ್ಣಗೆ ಕಟ್ ಮಾಡಿಕೊಂಡಿರುವಂತಹ ಬೀನ್ಸು, ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೇನೆ, ಹುರ್ಕೊಳ್ತಾ ಇದ್ದೇನೆ ಅಷ್ಟೇ. ಅದಾದ ನಂತರ ಇದಕ್ಕೆ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೇನೆ. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಹಾಕ್ಕೊಳ್ಬೋದು. ಇದನ್ನು ಅಷ್ಟೇ ಸ್ವಲ್ಪ ಹೊತ್ತು ಈ ರೀತಿ ಹುರ್ಕೊಳ್ತಾ ಇದ್ದೇನೆ. ಇದು ಹುರ್ಕೊಂಡಾದ ನಂತರ ಸ್ವಲ್ಪ ಹಾಗೆಯೇ ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ತಾ ಇದ್ದೇನೆ, ಸ್ವಲ್ಪ ಬಾಡೋಗುವಷ್ಟು. ಇದು ಸ್ವಲ್ಪ ಹೊತ್ತು ಬಾಡೋದ ನಂತರ ಇದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಅದಕ್ಕೀಗ ಕಟ್ ಮಾಡಿಕೊಂಡಿರುವಂತಹ ಟೊಮೆಟೊಸ್, ಚೆನ್ನಾಗಿ ಹಣ್ಣಾಗಿರುವಂತಹ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಹಾಗಾಗಿನೇ ಹುರ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಬಾಡಲಿ ಅಂತೇಳಿ ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ. ನೀರೆಲ್ಲ ಏನು ಸೇರಿಸಿಲ್ಲ. ಇದಕ್ಕೀಗ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹುರ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಟೊಮೆಟೊ ಸಾಸ್. ಇದನ್ನು ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸ್ತಾ ಇರಬೇಕು. ಇದಾದ ನಂತರ ಇಲ್ಲಿ ಪನ್ನೀರ್ ಹಾಕ್ಕೊಳ್ತಾ ಇದ್ದೇನೆ. ಪನ್ನೀರನ್ನೇನು ಹುರ್ಕೊಂಡಿಲ್ಲ, ಹಾಗೇನೆ ಹಾಕ್ಕೊಳ್ತಾ ಇದ್ದೇನೆ. ಹುರ್ಕೊಂಡು ಹಾಕಿದರೆ ಇನ್ನೂ ಟೇಸ್ಟಿಯಾಗಿರ್ತದೆ. ಇದನ್ನೀಗ ಅಷ್ಟೇ ಒಂದೆರಡು ನಿಮಿಷ ಈ ರೀತಿ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೇನೆ. ಇದಕ್ಕೀಗ ಮೊದಲೇ ಬೇಯಿಸಿಟ್ಕೊಂಡಿರುವಂತಹ ಅನ್ನವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಒಂದೆರಡು ಎಲೆ ಪುದೀನನೂ ಹಾಕ್ಕೊಂಡಿದ್ದೆ. ಹೀಗೆ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಗ್ತದೆ. ಇದು ಬೆಳಗ್ಗಿನ ತಿಂಡಿಗೆ ಮಾಡಿದ್ದು.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಎಲ್ಲರದು ಕಾಳುಮೆಣಸು ಕೊಯ್ದು ಮಾರೋರ್ದು ಮಾ ಒಣಗಿಸಿ ಮಾರುವವ್ರದ್ದು ಮಾರಿ ಆಯಿತು, ಇಟ್ಕೊಳ್ಳೋರ್ದು ಇಟ್ಕೊಂಡಾಯಿತು. ನಾವು ಮಾತ್ರ ಈಗ ಕೊಯ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಹಣ್ಣಾಗಿದೆ, ಸ್ವಲ್ಪ ಕಾಯಿ ಕಾಯಿ ಇದೆ, ಹಾಗೆ ಕೊಯ್ಯುವ ಅಂತ ಈ ಮಧ್ಯಾಹ್ನದ ಹೊತ್ತು ಹೋಗ್ತಾ ಇದ್ದೇವೆ. ಯಾವಾಗ ಟೈಮ್ ಸಿಗ್ತದೆ ಆಗ ತೋಟಕ್ಕೆ ಹೋದರೆ ಆಯಿತು.
ತೋಟಕ್ಕೆ ಹೋದ್ಮೇಲೆ ಅಷ್ಟು ಬಿಸಿಲು ಗೊತ್ತಾಗೋದಿಲ್ಲ, ಹಾಗಾಗಿ ಸೀದಾ ಈಗ ತೋಟಕ್ಕೆ ಹೋಗೋಣ ಅಂತೆಲ್ಲ. ಚಂದ್ರಕ ಚಂದದ ಹೂವಿತ್ತು, ಅದನ್ನು ತೋರಿಸೋಣ ಅಂತ ಅನಿಸಿತ್ತು, ಹಾಗೆ ತೋರಿಸ್ತಾ ಇದ್ದೇನೆ ನೋಡಿ. ಹಾಗೆ ಹಾಗೆ ಹೋಗ್ತಾ ಇದ್ದೇನೆ. ಹಾಗೆಯೇ ಅಲ್ಲಿ ಚಿಕ್ಕ ಚಿಕ್ಕ ಸ್ಟಾರ್ ಫ್ರೂಟ್ ಬೇರೆ ಸಿಕ್ಕಿತ್ತು, ಅದನ್ನು ಒಂದೆರಡು ತಿಂದುಕೊಂಡು ಈಗ ತೋಟದ ಕಡೆ ಹೋಗಿ ಹೋಗ್ತಾ ಇದ್ದೇನೆ. ಇಲ್ಲೆಲ್ಲ ನೆರಳಿದೆ, ಸ್ವಲ್ಪ ಬಿಸಿಲು ತಲೆಗೆ ತಾಗಿದ್ರೆ ಅಂತೂ ಅಷ್ಟೇ. ಹಾಗೆಯೇ ಅಲ್ಲಿ ಮಾವಿನಕಾಯಿ ಬಿಟ್ಟಿದೆ, ನೋಡೊಂದಾದರೂ ಬಿದ್ದು ಸಿಕ್ಕಿ ಸಿಗ್ತದಾ ಅಂತ. ಓ, ಅಲ್ಲಿ ನೋಡಿ ಮೇಲೆ ಕಾಣಿಸ್ತಾ ಇರ್ಬೋದು, ಗೊತ್ತಿಲ್ಲ ಹಣ್ಣಾಗಿ ಬಿದ್ದಿದೆಯಾ ಅಂತ, ಹಣ್ಣಾಗಿದೆಯಾ ಅಂತಲೂ ಗೊತ್ತಿಲ್ಲ. ಲಾಸ್ಟಿಗೆ ಹಣ್ಣಾಗೋ ಒಂದು ಬಿದ್ದಿದೆ ನೋಡಿ ಇಲ್ಲಿ, ಯಾವ ಥರ ಇದೆ ಅಂತ ಗೊತ್ತಿಲ್ಲ, ನಂಗೆ ಗೊತ್ತಿರಲಿಲ್ಲ ಇದರಲ್ಲಿ ಆದದ್ದು ಬೇರೆ. ಒಳ್ಳೆಯದಿಲ್ಲ ಅಂದ್ಕೊಳ್ತೇನೆ. ಇನ್ನು ನಾನು ನೋಡಿ ಜಮುನೇರಳೆ ಕೈಯಲ್ಲಿ ಇದು ನೋಡಿ, ಒಳ್ಳೆದಿಲ್ಲ, ಇನ್ನೂ ಹಣ್ಣಾಗಬೇಕಷ್ಟೆ. ಓ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ. ಹಾಗೆ ಲಾಸ್ಟ್ ಟೈಮ್ ಅಲ್ಲೊಂದು ಮರ, ಅದರಲ್ಲಿ ಇನ್ನೂ ಬಿಟ್ಟೇ ಇಲ್ಲ. ಹಾಗೆ ಸರಿ, ಈಗ ತೋಟಕ್ಕೆ ಹೋಗೋಣ. ಹಾಗೆ ನೋಡಿ ಅಪ್ಪತ್ತಿಗೆದೊಂದು ಬ್ಲೌಸು, ಪಾರ್ವತಕ್ಕಂದೊಂದು ನೈಟಿ ಎಲ್ಲ ಇದೆ, ಅದನ್ನು ಅವರ ಮನೆಗೆ ಕೊಟ್ಟು ಬಿಡಬೇಕು. ಹಾಗೆಯೇ ಎಷ್ಟು ಕಾಳುಮೆಣಸು ಸಿಗ್ತದೆ ಅಂತ ನೋಡೋಣ, ಹೋಗೋಣ. ಆದಷ್ಟು ಕೊಯ್ಯೋದು, ನಮಗೆ ಸಿಕ್ಕಿದಷ್ಟು ಸಾಕು. ಸರಿ, ಹೋಗೋಣ ಈಗ ತೋಟಕ್ಕೆ.
ಇನ್ನು ನಾನು ತೋಟಕ್ಕೆ ಹೋದ ನಂತರ ನನ್ನ ಹಸ್ಬೆಂಡ್ ಬಂದು ಸ್ವಲ್ಪ ಕಾಳುಮೆಣಸು ಕೊಯ್ದು ಕೊಟ್ಟರು. ಆದರೆ ವಿಡಿಯೋ ಡಿಲೀಟ್ ಆಗಿದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಅದಾದ ನಂತರ ಅವತ್ತು ನಮ್ಮ ಮದುವೆ ದಿನ ಇತ್ತು, ಹಾಗಾಗಿ ನಾವು ಸಂಜೆ ಹೊತ್ತಿಗೆ ದೇವಸ್ಥಾನಕ್ಕೆ ಹೋಗಿದ್ದೆವು. ಬೆಳಿಗ್ಗೆ ನಮಗೆ ಹೋಗಲಿಕ್ಕಾಗಲಿಲ್ಲ ಅಂತ. ಸಂಜೆ ಹೊತ್ತಲ್ಲಂತೂ ಹೋಗೋದಂದರೆ ತುಂಬಾ ಖುಷಿಯಾಗ್ತದೆ, ಇಲ್ಲಿಗೆ ತಂಪಾಗಿರ್ತದೆ. ಇನ್ನು ಪ್ರತಿ ಬಾರಿ ಇಲ್ಲಿಗೆ ಹೋಗಿ ಹೋದಾಗಲೂ ಅಷ್ಟೇ ನಮಗೆ ಏನೋ ಹೊಸತನ ಕಾಣಿಸ್ತದೆ. ಹೋಗ್ತಾ ಇರಬೇಕಿದ್ರೆ ಅಷ್ಟೇ. ಇಲ್ಲಿ ಅಂತೂ ಮೆಟ್ಲು ಹತ್ತುತ್ತಾ ಇದ್ದರೆ ಸುಸ್ತು ಅಂತ ಅನಿಸೋದೇ ಇಲ್ಲ. ನೋಡಿ ಇಲ್ಲೊಬ್ಬರು ಹೋಗ್ತಾ ಇದ್ದಾರಲ್ಲ, ಇವರು ಪ್ರತಿ ದಿನ ಈ ರೀತಿ ಬಂದು ಕೆರೆಯಲ್ಲಿ ಸ್ನಾನ ಮಾಡಿ ಮೇಲೆ ದೇವಸ್ಥಾನ ತನಕ ಹೋಗ್ತಾರಂತೆ. ಇದೇ ರೀತಿ ಹೋಗ್ತಾರಂತೆ ಅವರು ಸಂಜೆ ಹೊತ್ತಲ್ಲಿ ಡೈಲಿ ಬರ್ತಾರಂತೆ, ಅವರೇ ಹೇಳಿದ್ದು. ಈ ಊರಿನವರೇ ಅವರು.
ಇನ್ನು ಪ್ರತಿ ಬಾರಿ ಬಂದಾಗಲೂ ಅಷ್ಟೇ ಹೆಚ್ಚಿನವರು ಇಲ್ಲಿಗೆ ಹೋಗೋದಿಲ್ಲ, ಆದರೆ ಹೋದರೆ ತುಂಬಾ ಒಳ್ಳೆಯದು. ಫಸ್ಟಿಗೆ ನಾವು ಯಾವಾಗಲೂ ವಿಘ್ನ ನಿವಾರಕ ವಿನಾಯಕನನ್ನು ಪೂಜಿಸೋದಲ್ವ, ಹಾಗಾಗಿ ಫಸ್ಟಿಗೆ ಸಿಗುವಂಥದ್ದೇ ಇಲ್ಲಿ ವಿನಾಯಕನ ದೇವಸ್ಥಾನ. ಆದರೆ ಹೆಚ್ಚಿನವರಿಗೆ ಅದು ಗೊತ್ತಿಲ್ಲ, ಹಾಗಾಗಿ ಇಲ್ಲಿಗೆ ಅಷ್ಟೊಂದಾಗಿ ಯಾರೂ ಹೋಗೋದಿಲ್ಲ. ಈಗಂತೂ ಸ್ಟೆಪ್ಸ್ ಎಲ್ಲ ಸರಿಯಾಗಿ ಮಾಡಿದ್ದಾರೆ, ಮೊದಲು ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಈಗಂತೂ ಎಲ್ಲ ನೀಟಾಗಿ ಮಾಡಿಟ್ಟಿರೋದ್ರಿಂದಾಗಿ. ಇನ್ನು ನಿಮಗೆ ಕಸ ಅಂತ ಅನ್ನಿಸ್ಬೋದು, ಇಲ್ಲಿ ಬೆಳಿಗ್ಗೆ ಒಂದು ಬಾರಿ ಸಂಜೆ ಒಂದು ಬಾರಿ ಗುಡಿಸ್ತಾರೆ. ಆದ್ರೂ ಅಷ್ಟೇ ಮರಗಳು ಸುತ್ತಮುತ್ತಲ ಇರೋದ್ರಿಂದಾಗಿ ಕಸ ಬೀಳ್ತಾನೆ ಇರ್ತದೆ. ಸಂಜೆ ಅಂದರೆ ಒಂದು ಆರೂವರೆಗೆ ಹೋಗಿದ್ವೋ ಏನೋ ನಾವು, ತ್ರಿಬಲ್ ರೈಡಿಂಗ್ ಮಾಡ್ಕೊಂಡು ಹೋಗಿರುವಂಥದ್ದು. ಮಾಡಬಾರ್ದು, ಆದ್ರೂ ನಮಗೆ ಬೇರೆ ವಿಧಿ ಇರಲಿಲ್ಲ, ಹಾಗಾಗಿ ಈ ಮೂವರು ಬೈಕಲ್ಲಿ ಕೂತ್ಕೊಂಡು ಹೋಗಿರುವಂಥದ್ದು. ಇನ್ನು ಜನ ಇದ್ದರು ಅಲ್ಲಲ್ಲಿ, ಕೆಲವರು ದೇವರ ದರ್ಶನ ಆಗಿಬಿಟ್ಟು ಬರ್ತಾಯಿದ್ರು ಕೆಲವರು. ನಾವಿನ್ನು ಮೇಲಿನ ದೇವಸ್ಥಾನಕ್ಕೆ ಹೋಗಿ ಹೋಗಬೇಕಿದ್ರೆ ಅಲ್ಲಿ ಭಜನೆ ನಡೀತಾ ಇತ್ತು. ನಾವು ಮೇಲೆ ಹತ್ತಿ ಇಲ್ಲಿ ಕೂತ್ಕೊಂಡು ದೇವರ ದರ್ಶನ ಮಾಡುವಷ್ಟೊತ್ತಿಗೆ ಅಲ್ಲಿ ಭಜನೆ ಎಲ್ಲ ಆಗಿ ಹೋಗಿತ್ತು. ಅದಾದ ನಂತರ ದೇವರ ಬಲಿ ಇತ್ತು, ಅದು ನಡೀತಾ ಇದೆ ಈಗ. ಇಲ್ಲಿ ಮೂರು ಸುತ್ತು ಬಲಿ ಇದೆ. ಅದಾದ ನಂತರ ಮಹಾಪೂಜೆ ಮಾಡ್ತಾರೆ. ಅದಾದ ನಂತರ ಕೆಳಗಡೆ ದೇವಸ್ಥಾನದಲ್ಲಿ ಪೂಜೆ ನಡೀತದೆ. ಇನ್ನು ಭಜನೆ ಯಾರು ಭಜನಾ ಸೇವೆಯನ್ನು ಯಾರು ಮಾಡಿರ್ತಾರೋ ಅವರಿಗೆ ಸಂಜೆ ಹೊತ್ತಲ್ಲಿ ಅಲ್ಲಿ ಫಲಾಹಾರ ಎಲ್ಲ ಕೊಡ್ತಾರೆ ಪಾರ್ವತಿ ದೇವಸ್ಥಾನದಲ್ಲಿ. ಅದೆಲ್ಲ ಏರ್ಪಾಡು ಮಾಡಿದ್ರಲ್ಲಿ. ಅದು ಅವರಿಗೆ ಮಾತ್ರವಲ್ಲದೆ ಹೋಗಿರುವಂತಹ ಎಲ್ಲ ಭಕ್ತರಿಗೂ ಕೂಡ ಅದನ್ನು ಕೊಡ್ತಾಯಿದ್ರು. ಹಾಗಾಗಿ ನಾವು ಇಲ್ಲಿ ಪೂಜೆ ಎಲ್ಲ ಆದ ನಂತರ ಕೆಳಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಲ್ಲ ಅವ್ರು ಕೊಡುವಂತಹ ಫಲಾಹಾರವನ್ನೆಲ್ಲ ಸೇವಿಸಿ ನಿಧಾನವಾಗಿ ಹೊರಡ್ತಾ ಇದ್ದೇವೆ. ಹಾಗಾಗಿ ನೋಡಿ, ನಾವು ಹೊರಡುವಷ್ಟೊತ್ತಿಗೆ ಇಲ್ಲಿ ಯಾರೂ ಕಾಣಿಸ್ತಾ ಇಲ್ಲ. ಆರಾಮವಾಗಿ ಹೋಗುವ ಅಂತ ಹಾಗೆಯೇ ಇಳ್ಕೊಂಡು ಮನೆ ಕಡೆಗೆ ಬಂದೆವು. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ.
ಇರೆಗ್ ಇಷ್ಟ ಆಯಿನ ಪ್ರಸಾದ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.